Hi friends, ಇವತ್ತು ಬೆಳಗ್ಗೆಯಿಂದಲೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹಾಗೆ ಹೇಳಬೇಕು ಅಂತ ಅಂದರೆ ಇವತ್ತು ಬಂದು ಹುಡುಗರನ್ನ ಬಿಡೋದಕ್ಕೆ ಯಾರೂ ಇರಲಿಲ್ಲ. ಟಿಫನ್ ಎಲ್ಲ ಇಡ್ಲಿ ಆಯಿತು, ಚಟ್ನಿ ಆಯಿತು, ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮತ್ತು ಹಾಗೆ ಹುಡುಗರನ್ನೆಲ್ಲ ಬಿಡಬೇಕಾಗಿತ್ತು, ಅವ್ರನ್ನೆಲ್ಲ ಬಿಟ್ಟು ಒಂದು ಸ್ವಲ್ಪ ಮಸಾಲೆ ಐಟಮ್ಸ್ ಎಲ್ಲ ಅಲ್ಲಿ ಪ್ಯಾಕೆಟ್ಗಳು ಬಂದಿತ್ತು, ಅದನ್ನು ಕೂಡ ತಗೊಂಡೆ. ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ನೋಡಿ, ಇದು ಅಂದರೆ ವಾಸ್ತು ಗಿಡ ಅಂತ ಹೇಳ್ತಾರಲ್ಲ, ಇದು ನಮ್ಮನೆಗೆ ಬಂದಿದೆ ಇವತ್ತು. ಅಮ್ಮ ಮತ್ತು ನಮ್ಮ ಮೈದಂಗೆ ಹೇಳಿದ್ರಂತೆ ಗಿಡಗಳು ತೊಗೊಂಡು ಬಾ, ತುಳಸಿ ಗಿಡ ಸಸಿ ಬೇಕು ಅಂತ. ಹಾಗಾಗಿ ಸಸಿ ತೊಗೊಬರೋದ್ರ ಜೊತೆಗೆ ಅವ್ರು ಸುಮಾರು ಇನ್ನೊಂದು 7-8 ಗಿಡಗಳೆಲ್ಲ ಸಸಿ ಎಲ್ಲ ತೊಗೊಂಡು ಬಂದಿದ್ರು. ಅದರಲ್ಲಿ ಇದಿತ್ತು, ಅಮ್ಮ ಯಾವ್ದು ಬೇಕು ನಿನಗೆ ತಗೋ ಅಂತ ಅಂದರು. ನಾನು ಇದೊಂದು ಬೇಕು ಅಂತ ಅಂದ್ಬಿಟ್ಟು ತಗೊಂಡೆ. ಒಂಥರ ಖುಷಿ ಅನ್ನಿಸ್ತಾ ಇದೆ ಇವತ್ತು ಮಂಗಳವಾರ, ಒಳ್ಳೆ ಒಂಥರ ಪಾಸಿಟಿವ್ ವೈಬ್ಸು ಅಂತಲೇ ಹೇಳ್ಬೋದು. ಇದನ್ನು ನೀವು ನೋಡ್ತೀರಲ್ಲ, ಇದು ಅಡುಗೆ ಮನೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು, ಅಡುಗೆ ಮನೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತೊಂಥರ ಖುಷಿ ಅಂತ ಅನ್ನಿಸ್ತು. ಹಾಗೆ ಇವಾಗ ಟೈಮ್ ಆಯಿತು, ನಾನು ಕೂಡ ರೆಡಿ ಆಗಬೇಕು, ಆಫೀಸ್ಗೆ ಹೊರಡಬೇಕು. ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ನೋಡಿ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತೀನಿ ನಾನು next.
Hi friends, welcome back to my channel Nandu PK Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಆಗಲೇ ಹೇಳ್ದಾಗೆ ಮಂಗಳವಾರ. ಇವತ್ತೇನಪ್ಪ ಅಂತ ಅಂದ್ಬಿಟ್ಟಂದರೆ ಬೆಳಗ್ಗೆ ಟಿಫನ್ಗೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಬಂದು ಇಡ್ಲಿ ಮಾಡಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವರು ಕೂಡ ಇಲ್ಲ, ಹಾಗಾಗಿ ಮಕ್ಕಳನ್ನೆಲ್ಲ ನಾನೇ ಬಿಡಬೇಕು ಹೋಗಿ, ಮತ್ತು ಬಂದು ನಾನು ಕೂಡ ಕೆಲಸಕ್ಕೆ ರೆಡಿಯಾಗಿ ಹೊರಡಬೇಕು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಡ್ಲಿ ಮತ್ತು ಚಟ್ನಿ ಮಾಡ್ಕೋತಾ ಇದ್ದೀನಿ. ಇಡ್ಲಿದು ಬಂದು ದೋಸೆ ಹಿಟ್ಟು ಏನು ನೆನೆಯೋಕೆ ಇರಲಿಲ್ಲ, ರವೆ ಇಡ್ಲಿ ಪ್ರಿಮಿಕ್ಸ್ ಬರುತ್ತಲ್ಲ, ಅದೇ ಒಂದು ಪ್ಯಾಕೆಟ್ ತೊಗೊಂಡು ಬಂದಿದ್ದೆ. ಅದನ್ನೇ ಕೂಡ ಇವಾಗ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ಕೂಡ ಮೊಸರು ಹಾಕಿ, ಆಲ್ಮೋಸ್ಟು ಗೊತ್ತಿರುತ್ತೆ ಅದು ರವೆ ಇಡ್ಲಿ ಹೇಗೆ ಕಲಿಸ್ಕೊಳ್ಳೋದು ಅಂತಂದ್ಬಿಟ್ಟು ಮೊಸರು ಹಾಕಿ ಕಲಿಸ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ರವೆ ಇಡ್ಲಿನೂ ಮತ್ತು ಹುರ್ಗಡ್ಲೆ ಹಾಕಿ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಮಗಳು ಕೂಡ ಕಾಯಿನ ತುರಿದು ಕೊಟ್ಟಳು ಇಳಿಗೆ ಮನೆಯಲ್ಲಿ. ಹಾಗಾಗಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಇದು ಟಿಫನ್ ಆಯಿತು ಅಂತ ಅಂದರೆ ಒಂದು ಇಡ್ಲಿಗೆ ಎಲ್ಲ ಹಾಕಿ ಇಟ್ಟಿದ್ದೀನಿ. ಚಟ್ನಿನೂ ಕೂಡ ರೆಡಿ ಮಾಡಿಕೊಂಡ್ರೆ ಮಕ್ಕಳಿಗೆ ಹಾಕಿ ಕೊಟ್ಟು ಮತ್ತು ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ನನಗೂ ಕೂಡ ಬೇಗನೆ ಕೆಲಸ ಆಗುತ್ತೆ. ಬೆಳಿಗ್ಗೆ ಹೊತ್ತು ಬೇಗ ಎಷ್ಟೇ ಬೇಗ ಎದ್ರೂ ಕೂಡ ಕೆಲಸ ಬೇಗ ಆಗೋದೇ ಇಲ್ಲ. ಹಾಗಾಗಿ ವಿಡಿಯೋಸು ಕೂಡ ಒಂದೊಂದು ಮಿಸ್ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ವಿಡಿಯೋಸ್ನ ನೋಡ್ಕೊಂಡು ನೋಡಿಕೊಂಡು ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಉಪ್ಪು ಮರ್ತೋಗಿದ್ದೆ, ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ಹಾಗೆ ಇವಾಗ ಮಿಕ್ಸಿಗೆ ರುಬ್ಕೊಳ್ಳೋಣ.
ಹಾಗೆ ಇವಾಗ ಬಂದು ಬೆಳ್ಳುಳ್ಳಿನ ಕೂಡ ಮರ್ತುಬಿಟ್ಟಿದ್ದೆ, ಹಾಗಾಗಿ ಬೆಳ್ಳುಳ್ಳಿನ ಕೂಡ ಹಾಕ್ಕೋತಾ ಇದ್ದೀನಿ. ಹಾಗೆ ಇಡ್ಲಿಗೆ ಇಟ್ಟಿದ್ನಲ್ವ, ಇದಿಷ್ಟು ಇಡ್ಲಿ ಆಗೋ ಅಷ್ಟರಲ್ಲಿ ಚಟ್ನಿಗೆ ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಕೆಲವೊಂದು ವಿಡಿಯೋಸ್ಗಳು ಮಿಸ್ ಆಗೋಗ್ಬಿಡತ್ತೆ, ಹಾಗಾಗಿ ನಾನು ಸ್ವಲ್ಪ ಫೋನ್ನ ನೋಡ್ಕೊಂಡು ನೋಡ್ಕೊಂಡೇ ಮಾಡ್ಕೋತಾ ಇದ್ದೆ. ಅದಾದಮೇಲೆ ಬಂದು ಚಟ್ನಿನೂ ಕೂಡ ರುಬ್ಕೊಂಡಿದ್ದಾಯಿತು. ಈಗ ಇಡ್ಲಿಗೆ ಅಂದರೆ ಸಾರಿ ಚಟ್ನಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಯೂಶ್ವಲಿ ಏನು ಬೇರೆ ಏನೂ ಇಲ್ಲ, ಮಾಮೂಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ಈಗ ನೀವು ನೋಡ್ತಾ ಇರ್ಬೋದು ಇಡ್ಲಿನೂ ಕೂಡ ರೆಡಿಯಾಗಿದೆ. ಒಗ್ಗರಣೆ ಹಾಕ್ಕೊಂತು ಅಂದರೆ ಆಯಿತು. ಮಕ್ಕಳಿಗೆ ಟಿಫನ್ ಹಾಕಿ ಕೊಟ್ಬಿಟ್ರೆ ಅವರು ಸ್ವಲ್ಪ ತಿಂದುಬಿಟ್ಟು ರೆಡಿ ಆಗೋ ಅಷ್ಟರಲ್ಲಿ ನಾನು ಇನ್ನೂ ಒಂದು ಪ್ಲೇಟ್ ಆಗುವಷ್ಟು ಇಡ್ಲಿ ಇದೆ, ಅದನ್ನು ಕೂಡ ಹಾಕ್ಕೋಬೇಕು.
ಗ್ಯಾಸ್ ನೋಡಿ ಎಂಥ ಟೈಮಲ್ಲಿ ಖಾಲಿ ಆಯಿತು.
ಹಾಗೆ ಒಂದು ಕಡೆ ನೋಡಿದ್ರೆ ಗ್ಯಾಸ್ ಬೇರೆ ಖಾಲಿ ಆಗೋಯ್ತು, ಸಿಲಿಂಡ್ರು ಚೇಂಜ್ ಮಾಡಬೇಕಾಗಿತ್ತು. ಸರಿ, ಇನ್ನೂ ಒಂದು ಪ್ಲೇಟ್ ಇಡ್ಲಿ ಆಗೋ ಅಷ್ಟಿತ್ತು. ಸರಿ, ಅಷ್ಟರಲ್ಲಿ ಇನ್ನೇನು ಮಾಡೋದು, ಮಕ್ಕಳಿಗೆ ಬಾಕ್ಸಿಗೆ ಒಂದು ಮತ್ತು ತಿನ್ನೋದಕ್ಕೆ ಹಾಕಿಕೊಟ್ಬಿಟ್ರೆ ನೆಕ್ಸ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಿಲಿಂಡ್ರು ಫಿಟ್ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಕ್ಕಳಿಗೆ ಟಿಫನ್ನ ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ಇದು ರವೆ ಪ್ರೀ ಮಿಕ್ಸ್ ಬರುತ್ತಲ್ಲ, ಅದು ನಾನು ದೋಸೆಗೇನು ಹಾಕಿರಲಿಲ್ಲ. ರವೆ ಮಿಕ್ಸ್ ಬರುತ್ತಲ್ಲ, ರವೆ ಇಡ್ಲಿ ಹೋಟೆಲ್ಸ್ನಲ್ಲೆಲ್ಲ ಮಾಡ್ತಾರಲ್ಲ ಆ ಥರದ್ದು. ಆಲ್ಮೋಸ್ಟ್ ಇದನ್ನು ನಾನು ಮನೆಯಲ್ಲೇ ಕೂಡ ಮಾಡ್ಕೋತಾ ಇರ್ತೀನಿ ಯಾವಾಗಲೂ, ಇಲ್ಲದೇ ಇರುವಾಗ ಆಚೆಗಡೆಯಿಂದ ತರ್ತೀನಿ. ಅದು ಒಂದು ಸ್ವಸ್ತಿಕ್ ಕಂಪ್ನಿದು buy one get one offer ಇತ್ತು, ಹಾಗಾಗಿ ಅದು 2 ಪ್ಯಾಕೆಟ್ ತಂದಿದ್ದೆ. ಲಾಸ್ಟ್ ವೀಕಲ್ಲಿ ಒಂದು ಸರಿ ಮಾಡಿದ್ದೆ, ಇನ್ನೊಂದು ಪ್ಯಾಕೆಟ್ ಇತ್ತು. ಸರಿ, ಅರ್ಜೆಂಟಿಗೆ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಇದನ್ನೇ ಮಾಡ್ಕೊಳ್ಳೋಣ ಅಂತ ಇಡ್ಲಿ ಮತ್ತು ಚಟ್ನಿ ಮಾಡ್ಕೋತಾ ಇದ್ದೀನಿ. ಈಗ ಬಂದು ನಮ್ಮ ಮನೆಯವರು ಕೂಡ ಇಲ್ಲ ಅಂತ ಹೇಳಿದ್ನಲ್ಲ, ಅವರು ಕೂಡ ಊರಿಗೆ ಹೋಗಿದ್ದಾರೆ. ಊರಿಗೆ ಅಂತಂದರೆ ನಿನ್ನೆ ಹೋದರು ಊರಿಗೆ. ರಾಗಿ ಕುಯ್ಬೇಕಾಗಿತ್ತು ಹೊಲ, ಹಾಗಾಗಿ ಹೊಲ ಕೊಯ್ಯೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ರಾಗಿ ಎಲ್ಲ ರೆಡಿ ಮಾಡಿ, ರಾಗಿ ಎಲ್ಲ ಕುಯ್ಸಿ ಹುಲ್ಲನ್ನೆಲ್ಲ ಮೆದೆ ಕಟ್ಟಿಸಿ ಮಾಡಿ ಬರಬೇಕು ಅವರು. ನಮಗೆ ಮಕ್ಕಳಿಗೆ ಕಾಲೇಜು ಸ್ಕೂಲು ರಜೆ ಇಲ್ಲ, ಮತ್ತು ನನಗೂ ಆಫೀಸ್ ರಜೆ ಹಾಕೋದಕ್ಕಾಗೋದಿಲ್ಲ. ಹಾಗಾಗಿ ಅವರೇ ಹೋಗಿದ್ದಾರೆ ಒಬ್ಬರೇ, ಒಂದಿಬ್ಬರು ಅಲ್ಲಿ ಯಾರನ್ನಾದರೂ ಕೆಲಸದವ್ರನ್ನ ಇಟ್ಕೊಂಡು ಮತ್ತು ಮಿಷಿನಲ್ಲಿ ಕಟ್ ಮಾಡಿಸೋದು ಅಂತ ಅಂದ್ಬಿಟ್ಟು. ಹಾಗಾಗಿ ಇನ್ನೇನು ಮಾಡೋದು, ನಾನೇ ಮಕ್ಕಳನ್ನೂ ಕರ್ಕೊಂಡೋಗಿ ಬಿಡಬೇಕು, ಮಾಡಬೇಕು. ಅವ್ರು ಇದ್ರೂ ಜಾಸ್ತಿ ಏನೂ ಇರೋದಿಲ್ಲ, ಅವರು ಟ್ರಾವೆಲಿಂಗ್ ಫೀಲ್ಡಲ್ಲಿ ಇರೋದ್ರಿಂದ ಡ್ರೈವಿಂಗಲ್ಲಿ ಜಾಸ್ತಿ ಇರೋದಿಲ್ವಲ್ಲ ಮನೆಯಲ್ಲಿ. ಹಾಗಾಗಿ ನಾನೇ ರೆಗ್ಯುಲರಾಗಿ, ಆದರೂ ಅವರಿದ್ದರೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಬೆಳಗ್ಗೆ ಹೊತ್ತು ಕರ್ಕೊಂಡೋಗಿ ಬಿಟ್ಟು ಬಂದುಬಿಟ್ರು ಅಂದರೆ ನಾನಿಲ್ಲಿ ರೆಡಿ ಆಗೋದಕ್ಕೆ ಮಾಡೋದಕ್ಕೆ ಎಲ್ಲ ಸ್ವಲ್ಪ ಕೆಲಸಗಳು ಇದಾಗುತ್ತೆ. ಇಲ್ಲ ಅಂತ ಅಂದರೆ ನಾನೇ ಕರ್ಕೊಂಡೋಗಿ ಬಿಡಬೇಕು, ಬರಬೇಕು, ಮಾಡಬೇಕು, ಸ್ವಲ್ಪ ಲೇಟಾಗಿ ಹೋಗ್ಬಿಡುತ್ತೆ. ಸರಿ, ನಮ್ಮ ಮಕ್ಳಿಗೂ ಕೂಡ ಸಿಲಿಂಡ್ರೆಲ್ಲ ಫಿಟ್ ಮಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ನಾನೇ ಮಾಡ್ಕೋತಾ ಇದ್ದೀನಿ. ಹುಷಾರಾಗಿ ಮಾಡ್ಕೋಬೇಕಲ್ವ ನೋಡಿ, ಹಾಗಾಗಿ ನಾನೇ ಮಾಡಿಕೊಂಡು ಒಂದು 2-3 ಸರಿ ನಾನು ಸ್ವಲ್ಪ ನೋಡಿ ನೋಡಿ ಆಫ್ ಮಾಡಿ ಅದು ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು, ಸ್ಮೆಲ್ ಏನಾದರೂ ಬರ್ತಾಯಿದೆಯಾ ಅಂತೆಲ್ಲ ನೋಡಿ ಸ್ವಲ್ಪ ನಿಧಾನಕ್ಕೆ ಆನ್ ಮಾಡ್ಕೋತಾ ಇದ್ದೀನಿ. ಇನ್ನು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಅಂದರೆ ಗೊತ್ತೇ ಇರುತ್ತೆ, ಏನೊಂದೂ ಸ್ವಲ್ಪ ಎಲ್ಲ ಇಕ್ಕಟ್ಲಿನಲ್ಲೇ ಇರುತ್ತಲ್ವ. ಹಾಗಾಗಿ ಒಂದು ಸಿಲಿಂಡ್ರ್ ತೆಗಿಬೇಕು ಅಂದರೆ ಅದ್ರ ಪಕ್ಕದಲ್ಲಿರೋ ಅಕ್ಕಿ ಬಾಕ್ಸ್ ಅಂತೆ ಅದು ಇದು ಏನಾದರೂ ರೇಷನ್ ಬಾಕ್ಸ್ಗಳಿರೋವು ಎಲ್ಲ ಪ್ರತಿಯೊಂದು ಸೈಡ್ಗೆ ತಗೊಂಡು ನಾವು ಮಾಡ್ಕೋಬೇಕು. ಹಾಗಾಗಿ ಇವಾಗ ಇದಿಷ್ಟು ಆಯಿತು ನೋಡಿ, ಒಂದು ಪ್ಲೇಟ್ ಹಾಕಿದ್ದೀನಿ. ಇದಾದಮೇಲೆ ಬಂದು ನಾನು ಮಕ್ಕಳನ್ನ ಬಿಟ್ಟು ಆಫೀಸ್ಗೆ ಕೂಡ ಹೊರಡಬೇಕು.
ಹಾಯ್ ಫ್ರೆಂಡ್ಸ್, ಸಂಜೆ ಇವಾಗ ಬಂದು ಆಫೀಸಿಂದನೂ ಕೂಡ ಬೆಳಿಗ್ಗೆ ಎಲ್ಲ ನಿಮ್ಮ ಜೊತೆಗೆ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಬಂದು ಸಂಜೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಅಂತ ನಮ್ಮ ಮನೆಯವರು ಇರಲಿಲ್ಲ, ಊರಿಗೆ ಹೋಗಿದ್ರು. ರಾಗಿನ ಹೊಲ ಕುಯ್ಯೋಕೆ ಹೋಗಬೇಕು ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಪಾಪ ನಮಗೆ ಕೆಲಸ ರಜಾ ಇಲ್ಲದಿರೋದ್ರಿಂದ ಅವರೊಬ್ಬರೇ ಹೋಗಿದ್ರು. ನಿನ್ನೆ ಸಂಜೆ ಹೋಗಿದ್ರು. ನಿನ್ನೆ ಸಂಜೆ ಹೋಗಿ ಇವತ್ತು ಆಗಲೇ 6 ಗಂಟೆಗೆ ಬಂದರು. ರಾಗಿ ಎಲ್ಲ ಕುಯ್ಸಿ ಮೂಟೆಗೆ ತುಂಬಿಕೊಂಡು ಬಂದಿದ್ದಾರೆ. ಮತ್ತು ನಾನು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಹಸಿ ಅವರೆಕಾಯಿ ಸಾಂಬಾರ್ದು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಯಾವಾಗ ಯಾವಾಗ ಏನೇನು ತರಕಾರಿ ಬರುತ್ತೆ ಅದನ್ನು ಆವಾಗ ಎಲ್ಲ ತಿನ್ನಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಇನ್ನೇನು ಸಂಕ್ರಾಂತಿ ಹತ್ರ ಬರ್ತಾಯಿದೆ. ಹಾಗಾಗಿ ಅವರೆಕಾಯಿ ಸೀಸನ್ನು ಮತ್ತು ಗೆಣಸು ಎಲ್ಲನೂ ಕೂಡ ಸಿಗ್ತಾಯಿದೆ. ನಾವು ಒಂದು ರೌಂಡ್ ಆಗಲೇ ಗೆಣಸು ಕೂಡ ಬೇಯಿಸ್ಕೊಂಡು ತಿಂದಿದ್ದಾಯಿತು. ಆಲ್ಮೋಸ್ಟ್ ನಾನು ಈ ನಡುವೆ ಯಾವುದು ವ್ಲಾಗ್ನ ಮಾಡಿಲ್ಲ, ಹಾಗಾಗಿ ಯಾವುದು ಶೇರ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಸ್ವಲ್ಪ ಅಡುಗೆ ಮನೆ ಎಲ್ಲ ಇವಾಗ ಕುಡಿಯೋ ನೀರು ಬೇರೆ ಬರುತ್ತೆ, ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇದು ಮಾಡ್ಕೋಬೇಕು. ಸ್ವಲ್ಪ ಇವಾಗ ಬಂದು ಎಲ್ಲ ಹಾಗಾಗೆ ಇಟ್ಕೊಂಡಿದ್ದೀನಿ. ಈಗ ಅಡುಗೆ ಎಲ್ಲ ಆದಮೇಲೆ ಒಟ್ಟಿಗೆ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಮಾಡ್ಕೋಬೇಕು. ಹಾಗೆ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ರಾಗಿ ಎಷ್ಟು ತೊಗೊಂಡು ಬಂದಿದ್ದಾರೆ ಏನು ಅದನ್ನೆಲ್ಲ ಹೇಗೆ ಅಂದರೆ, ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿ ಕಳಿಸ್ರಿ ಅಂತ. ಅವರು ಪಾಪ ಅಲ್ಲಿ ಕೆಲಸದಲ್ಲಿ ವಿಡಿಯೋಸ್ ಎಲ್ಲ ಮಾಡಿಕೊಂಡೇ ಇಲ್ಲ. ಒಂದೇ ಸಮ ಒಬ್ಬರೇ ಅಲ್ಲಿ ಒಂದಿಬ್ಬರನ್ನ ಕೆಲಸದವ್ರನ್ನ ತೊಗೊಂಡು ಮಾಡ್ಕೊಂಡು ಬಂದಿದ್ದಾರೆ. ರಾಗಿನೂ ಕೂಡ ನಾನು ತೋರಿಸ್ತೀನಿ ನಿಮಗೆ ಎಷ್ಟು ತೊಗೊಂಡು ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಈಗ ಮನೇಲಿ ಅದಕ್ಕೂ ಕೂಡ ರಾಗಿಗೂ ಕೂಡ ಜಾಗ ಎಲ್ಲ ಮಾಡಿ ಇಲ್ಲೇ ಜೋಡಿಸ್ಕೋಬೇಕು. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆಗೆ ವ್ಲಾಗ್ನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಆನ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಬನ್ನಿ. ಈಗ ಅಡುಗೆ ಎಲ್ಲ ಆದಮೇಲೆ ರೈಸ್ ಆಗಿದೆ, ಸಾಂಬಾರು ಒಂದು ಆದಮೇಲೆ ಬೇಕಾದರೆ ಮುದ್ದೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ, ರೈಸೇ ಜಾಸ್ತಿ ಇದೆ, ಹಾಗಾಗಿ ಏನು ಮಾಡೋದಕ್ಕೆ ಹೋಗೋದಿಲ್ಲ, ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಹಾಗೆ ಬಂದು ಇದು ಸಂಜೆದು ವ್ಲಾಗ್ನ ಅಂತಲೇ ಹೇಳ್ಬೋದು. ಈಗಾಗಲೇ ಹೇಳ್ದಾಗೆ ಹಸಿ ಅವರೆಕಾಯಿ ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರ್ನಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬಂದು ಹಸಿ ಅವರೆಕಾಯಿ ಇರುತ್ತಲ್ಲ, ಅದನ್ನು ಇವಾಗ ಸೀಸನ್ ಆಗಿರೋದ್ರಿಂದ ಚೆನ್ನಾಗೇ ಇದೆ, ಕಾಳು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ನಾನು ಸಾಸಿವೆ, ಈರುಳ್ಳಿ, ಒಂದೆರಡು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಗ್ಗರಣೆಗೆ ಇದಕ್ಕೆ ಹಸಿ ಅವರೆಕಾಯಿ ಮತ್ತು ಆಲೂಗಡ್ಡೆ ಇತ್ತು, ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಇದು ಹಸಿ ವಾಸನೆ ಹೋಗೋವರೆಗೂ ಹುರಿದು ಅದಾದಮೇಲೆ ಮಸಾಲೆನ ಹಾಕಬೇಕು. ನಾನು ಇದರಲ್ಲಿ ಡೀಟೇಲಾಗಿ ಏನೂ ತೋರಿಸಿಲ್ಲ, ನಾರ್ಮಲಾಗಿ ಹುಳಿ ಸಾಂಬಾರು ಎಲ್ಲರೂ ಮಾಡ್ತಾರಲ್ಲ ಅವರೆಕಾಯಿ ಹುಳಿ, ಅದೇ ಥರನೇ ಮಾಡ್ಕೊಂಡಿರೋದು. ಇದರ ರೆಸಿಪಿ ನಿಮಗೆ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಇದರ ರೆಸಿಪಿನ ಸಪ್ರೇಟಾಗಿ ವ್ಲಾಗ್ ಮಾಡಿ ಹಾಕ್ತೀನಿ. ಹಾಗೆ ಇದಕ್ಕೆ ಮಸಾಲೆ ಏನು ಬೇಕು ಅಂತ ಅಂತು ಅಂದರೆ ಹುಳಿ ಸಾಂಬಾರು ಆಗಿರೋದ್ರಿಂದ ಇದಕ್ಕೆ ಚಕ್ಕೆ, ಲವಂಗ, ಶುಂಠಿ ಇಂಥದ್ದೆಲ್ಲ ಏನೂ ಹಾಕೋ ಹಾಗಿಲ್ಲ. ಆಲ್ಮೋಸ್ಟ್ ಹೇಳಬೇಕು ಅಂದರೆ ಕಾಯಿ ಒಂದೆರಡು, ಒಂದು ಈರುಳ್ಳಿ, ಟೊಮೆಟೊ ಒಂದು ಸ್ವಲ್ಪ ಹುಳಿಗೆ ಅಂತ ಅಂದ್ಬಿಟ್ಟು ಒಬ್ಬೊಬ್ಬರು ಹುಣಸೆಹಣ್ಣು ಕೂಡ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಟೊಮೆಟೊನೇ ಒಂದು ಟೊಮೆಟೊ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಆಯಿತು. ಕೊತ್ತಂಬರಿ ಸೊಪ್ಪು, ಒಂದೆರಡು ಇಲ್ಕು ಬೆಳ್ಳುಳ್ಳಿ ಮತ್ತು ಸಾಂಬಾರು ಪುಡಿ, ತೆಂಗಿನಕಾಯಿ ಇದಿಷ್ಟನ್ನು ಹಾಕಿ ರುಬ್ಕೊಂಡು ಚೆನ್ನಾಗಿ ಮಸಾಲೆ ರೆಡಿ ಮಾಡ್ಕೊಳ್ಳೋ ಅಂಥದ್ದು.
ಹಾಗೆ ನೀವು ನೋಡ್ತಾ ಇರ್ಬೋದು, ಮಸಾಲೆನೂ ಕೂಡ ರೆಡಿಯಾಗಿದೆ. ಈಗ ಕಾಳು ಕೂಡ ಒಗ್ಗರಣೆ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಈ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ನಾನು ಆ ಮಸಾಲೆ ಹಾಕೋ ಇದ್ರಲ್ಲಿ ನೋಡಿ ಇದೊಂದು ಕೆಲಸ ಮಾಡಿದೆ, ಸೌಟು ಉಲ್ಟಾ ಬಿದ್ದೋಗ್ಬಿಡ್ತು. ಅದಾದಮೇಲೆ ಸ್ವಲ್ಪ ಎಲ್ಲ ಇದನ್ನು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಇದು ಮಾಡಿಕೊಂಡು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ನೋಡಿ ಜಾರ್ಗೆನೆ ಹಾಕ್ಕೊಂಡು ನಾನು ನಿಮ್ಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿ ಕುಕ್ಕರ್ನ ಮುಚ್ಚಿಟ್ರೆ ಆಯಿತು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಈ ಕನ್ಸಿಸ್ಟೆನ್ಸಿನಲ್ಲಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಇಂದ ಮುಕ್ಕಾಲು ಕೆ ಜಿ ಅಷ್ಟು ಅವರೆಕಾಯಿ ಅಂತ ಅನ್ಬೋದು. 1 kg ಅವರೆಕಾಯಿ ತೊಗೊಂಡಿದ್ರಲ್ಲಿ 1.5 kg ಅವರೆಕಾಯಿ ತೊಗೊಂಡಿದ್ವಿ. ಅದರಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪಿಟ್ಟಿಗೆ ಹಾಕಿದ್ದೆ ಮೊನ್ನೆ. ಅದಾದಮೇಲೆ ಬಂದು ಇನ್ನೂ ಒಂದು ಸ್ವಲ್ಪ ಇತ್ತು, ಅದಕ್ಕೇ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ಹಾಗೆ ಇವಾಗ ನೀರು ಎಷ್ಟು ಬೇಕು ನೋಡಿಕೊಂಡು ಮಾಡಿಕೊಂಡು ಉಪ್ಪನ್ನು ಕೂಡ ಹಾಕಿದ್ದೀನಿ ರುಚಿಗೆ. ಇದಿಷ್ಟು ಆದಮೇಲೆ ಕುಕ್ಕರ್ನ ಮುಚ್ಚಿ 2 ವಿಷಲ್ ಓಡಿಸ್ಕೊಂಡ್ರೆ ಹಸಿ ಅವರೆಕಾಯಿ ಹುಳಿ ಸಾಂಬಾರು ರೆಡಿ ಆಗುತ್ತೆ. ಇದಾದಮೇಲೆ ಬಂದು ರಾಗಿ ಎಲ್ಲ ತೊಗೊಂಡು ಬಂದಿದ್ರಲ್ಲ, ಫುಲ್ಲು ಗಾಡಿನಲ್ಲಿ ತುಂಬ್ಕೊಂಡು ಬಂದುಬಿಟ್ಟಿದ್ರು. ಕಾರ್ನಲ್ಲಿ ಎಲ್ಲ ಫುಲ್ ಅಷ್ಟು ರಾಗಿನೂ ತೊಗೊಂಡು ಬಂದಿದ್ದರು. ಎಷ್ಟು ರಾಗಿ ಆಗಿದೆ ಏನು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬನ್ನಿ. ಪಾಪ ನಮ್ಮ ಮನೆಯವ್ರಿಗೆ ಸಾಕಾದಂಗೆ ಆಗೋಗಿದೆ. ಮಕ್ಕಳು ಚಿಕ್ಕವ್ರಿರೋದ್ರಿಂದ ಪಾಪ ಅವನ ಕೈಲಿ ಎತ್ತಕ್ಕಾಗಲ್ಲ, ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ದ. ಇನ್ನು ಮಿಕ್ಕಿದೆಲ್ಲ ನಮ್ಮ ಮನೆಯವರೇ ತೊಗೊಂಡು ಬಂದು ತೊಗೊಂಡು ಬಂದು ಒಳಗಡೆ ಮನೆಯಲ್ಲೇ ಹಾಕ್ಬಿಟ್ರು. ಇನ್ನು ಊರಲ್ಲಿ ಬಿಟ್ಟು ಬರೋದಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ಗಾಡಿಯಿಂದ ತೆಗಿಯೋವಾಗ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ತುಂಬಾನೇ ಖುಷಿ ಆಗ್ತದೆ. ಫಸ್ಟ್ ಟೈಮು ಅಂತ ಅಂದ್ರೆ ನಮ್ಮ ಅತ್ತೆ ಇರೋವಾಗ ಒಂದ್ಸರಿ ನಾವು ರಾಗಿನ ಬೆಳೆದಿದ್ರು ನಮ್ಮ ಮನೆಯವರು, ಅದನ್ನ ತುಂಬಾ ಮೋಸ ಮಾಡಿದ್ರು. ನಮ್ಗೆ ಒಂದೇ ಒಂದು ಕಾಳು ರಾಗಿ ಕೊಡ್ಲಿಲ್ಲ, ಹುಳ್ಳಿ ಕಾಳು ಎಲ್ಲ. ಈ ಸರಿ ಮೊದಲನೇ ಸರಿ ಯಾರ್ದು ಏನು ಹೆಲ್ಪ್ ಇಲ್ದಂಗೆ ಮಾಡ್ದಂಗೆ ನಮ್ಮ ಮನೆಯವರು ಒಬ್ರೇನೆ ಊರ್ನಲ್ಲಿ ನಿಂತ್ಕೊಂಡು ಅಲ್ಲಿ ಒಂದಿಬ್ರು ಮೂವರು ಕೆಲ್ಸದವ್ರನ್ನ ತಗೊಂಡು ಬೆಳೆದಿದ್ದಾರೆ ರಾಗಿ. ಎಷ್ಟು ಚೆನ್ನಾಗಿದೆ, ಇಷ್ಟು ಬೆಳೆದಿದ್ದಾರೆ, ಒಂಥರ ಖುಷಿ ಆಯ್ತಾಯ್ತು ನನ್ಗಂತೂ. ಇವತ್ತು ಮಂಗಳವಾರ ಅಂದ್ರೆ ಇವತ್ತು ಎಲ್ಲ ಪಾಸಿಟಿವ್ ವೈಬ್ಸ್. ಬೆಳಗ್ಗೆಯಿಂದ ಹೇಳ್ಬೇಕು ಅಂತ ಅಂದ್ರೆ ಬೆಳಗ್ಗೆನೆ ವಾಸ್ತು ಗಿಡ ಮನೆಗೆ ಬಂದಿದೆ. ಮತ್ತೆ ಇವತ್ತೊಂಥರ ಚೆನ್ನಾಗಿದೆ. ಮತ್ತೆ ರಾಗಿ ರಾಶಿ ನೋಡಿ ಮನೆ ಮಧ್ಯದಲ್ಲಿ ತಗೊಂಡ್ ಬಂದು ಹಾಕ್ಬಿಟ್ಟಿದೀವಿ. ಇದನ್ನ ಇವಾಗ ಎಲ್ಲಿ ಜೋಡ್ಸೋದು ಅಂತ ಗೊತ್ತಿಲ್ಲ. ಊರಲ್ಲಿ ಬಿಟ್ಟು ಬಂದ್ರೆ ಒಣಗಾಕೋದಕ್ಕೆ ಎಲ್ಲ ತುಂಬಾ ಕಷ್ಟ ಆಗುತ್ತೆ. ನಾವು ಊರಿಗೆ ಹೋಗಿ ಹೋಗಿ ಒಣಗಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲೇ ತಗೊಂಡ್ ಬಂದ್ಬಿಟ್ಟಿದೀವಿ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಇನ್ ಮಿಕ್ಕಿದ್ದನ್ನ ಸೇಲ್ ಮಾಡ್ಬಿಡೋಣ, ಮಾರೋಣ ಅಂತ ಅನ್ಕೊಂಡಿದೀವಿ. ಹಾಗೆ ನಾವು ನಮ್ಮ ಮನೆಯವರು ಖುಷಿಯಿಂದ ಬೆಳೆದಿರೋದು ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮ ಅವ್ರಿಗೆ ಮತ್ತೆ ನಮ್ಮ ತಂಗಿಗೆ ಮತ್ತೆ ಅವ್ರ ಅಣ್ಣ ಅವ್ರಿಗೆ ಎಲ್ಲರಿಗೂ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಇನ್ನು ಮಿಕ್ಕಿದ್ದನ್ನ ಮಾರೋಣ ಅನ್ಕೊಂಡಿದೀವಿ. ಒಂಥರ ಖುಷಿ ಆಗ್ತಾ ಇದೆ. ಧಾನ್ಯದ ರಾಶಿ ನಮ್ಮ ಮನೆಗೆ ಬಂದಿದೆ, ಲಕ್ಷ್ಮಿನೇ ಬಂದಂಗೆ ಅಂತ ಅನ್ನಿಸ್ತಾ ಇದೆ ಇವತ್ತಿಗೆ. ಇನ್ನು ಮುಂದೆ ಅದರಲ್ಲಿ ಒಂದು ಚೀಲನ ಮಾತ್ರ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂಥರ ಖುಷಿ ಆಗ್ತಾ ಇದೆ. ನೋಡೋಣ ಇನ್ ಮುಂದೆ ಹೇಗಾಗುತ್ತೆ ಅಂತ. ಇವತ್ತಿಂದು ವ್ಲಾಗ್ ಮಾತ್ರ ತುಂಬಾನೇ ಸ್ಪೆಷಲ್ ಅಂತ ಹೇಳ್ಬೋದು. ನಾರ್ಮಲ್ ಆಗಿ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಇವತ್ತೇ ಬರುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ, ನಾಳೆ ತರ್ತಾರೆ ಅಂತ ಅನ್ಕೊಂಡಿದ್ದೆ ನಾನು. ಬಟ್ ಅವ್ರಿಗೆ ಏನ್ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಬೇಡ ಮನೆಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮುಗಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಹುಲ್ಲಿಂದು ಎಲ್ಲ ಹೊರೆ ಎಲ್ಲ ಏನು ಕಟ್ಸಿಲ್ಲ, ಅಲ್ಲಿ ಯಾರಿಗೋ ಹೇಳಿ ಬಂದಿದ್ದಾರೆ, ಅದನ್ನು ಕೂಡ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ನೋಡೋಣ ಹೇಗಾಗುತ್ತೆ ಅದ್ರ ಕೆಲಸ ಅಂತ ಅಂದ್ಬಿಟ್ಟು. ಹಾಗೆ ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.